ವಾರಾಹಿ ಜ್ಯುವೆಲ್ಲರಿ ಮಾಲೀಕರಿಗೆ ವಂಚನೆಯ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಐಶ್ವರ್ಯ ಗೌಡಗೆ ಎಂಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿ. aishwarya gowda ಇನ್ನು ಪತಿ ಹರೀಶ್ ಇಬ್ಬರಿಗೂ ಎಂಟು ದಿನಗಳ ಕಾಲ ಖಾಕಿ ಕಸ್ಟಡಿ. ಜನವರಿ ಆರರವರೆಗೂ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ನೀಡಿದೆ. ಹದಿನಾಲ್ಕು ಕೆಜಿ ಚಿನ್ನ ವಂಚನೆಯ ಕೇಸಲ್ಲಿ ತಗ್ಲಾಕೊಂಡ ಐಶ್ವರ್ಯ ಗೌಡಗೆ ಬಿಗ್ ಶಾಕ್ ಎದುರಾಗಿದೆ. ಎಂಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ನಾಲ್ಕನೇ ಎಸಿಎಂಎಂ ಮಹತ್ವದ ಆದೇಶವನ್ನ ನೀಡಿದೆ. ಏನೋ ಡಿ ಕೆ ಸುರೇಶ್ ತಂಗಿ ಅಂತ ಹೇಳ್ಕೊಂಡು ಚಿನ್ನವನ್ನ ವಂಚಿಸಿದ್ದಂತಹ aishwarya gowda ವಾರಾಹಿ ಜ್ಯುವೆಲರ್ಸ್ ನಿಂದ ಒಂಬತ್ತು ಕೋಟಿ ಗೋಲ್ಡ್ ಅನ್ನ ಖರೀದಿಸಿ ವಂಚಿಸಿದ್ದಂತಹ ಬಂಗಾರಿ. ಚಂದ್ರಾಲೇಔಟ್ ಠಾಣೆಗೆ ವಿಚಾರಣೆಗೆ ಬಂದು ಅರೆಸ್ಟ್ ಆಗಿದ್ದ aishwarya gowda ಮತ್ತು ಹರೀಶ್ ವಾರಾಹಿ ಜ್ಯುವೆಲ್ಲರಿ ಮಾಲೀಕರಿಂದ ಬರೋಬ್ಬರಿ ಒಂಬತ್ತು ಕೋಟಿ ಗೋಲ್ಡ್ ಅನ್ನ ಖರೀದಿಸಿ ವಂಚನೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಈಗ ಮುಂದುವರೆದಿದೆ. ಆರೋಪಿ aishwarya gowda ಹಾಗೂ aishwarya gowda ಪತಿ ಹರೀಶ್ ಅವರನ್ನ ಅರೆಸ್ಟ್ ಮಾಡಿರುವಂತಹ ಪೊಲೀಸರು ಇಂದು ನಾಲ್ಕನೆಯ ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಿದ್ರು. aishwarya gowda ಹಾಗೂ ಹರೀಶ್ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿದಂತಹ ಪೊಲೀಸರು ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ನೀಡುವಂತೆ ಕೋರಿದ್ರು. ಇನ್ನು ವಿಚಾರಣೆಯನ್ನ ನಡೆಸಿದಂತಹ ನಾಲ್ಕನೆಯ ಎಸಿಎಂಎಂ ನ್ಯಾಯಾಲಯ ಇಬ್ಬರನ್ನ ಎಂಟು ದಿನಗಳ ಪೊಲೀಸ್ ಕಸ್ಟಡಿಗೆ ನೀಡಿ ಮಹತ್ವದ ಆದೇಶವನ್ನ ನೀಡಿದೆ. ಆರೋಪಿ ಐಶ್ವರ್ಯ ಗೌಡಗೆ ಈಗ ದೊಡ್ಡ ಬಿಗ್ ಶಾಕ್ ಇದು. ಐಶ್ವರ್ಯ ಗೌಡಗೆ ಎಂಟು ದಿನಗಳ ಕಾಲ ಖಾಕಿ ಕಸ್ಟಡಿ ನೋಡಿ. ಜನವರಿ ಆರರವರೆಗೂ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಬಂದಿದೆ. ಹದಿನಾಲ್ಕು ಕೆಜಿ ಚಿನ್ನ ವಂಚನೆಯ ಕೇಸಲ್ಲಿ ತಗ್ಲಾಕೊಂಡಿರೋದು. ಸದ್ಯ ಎಂಟು ದಿನಗಳ ಪೊಲೀಸ್ ಕಸ್ಟಡಿಗೆ ನೀಡಿ ನಾಲ್ಕನೇ ಎಸಿಎಂಎಂ ಕೋರ್ಟ್ ಮಹತ್ವದ ಆದೇಶವನ್ನ ನೀಡಿದೆ. ಇನ್ನು ಈ ಚಿನ್ನ ವಂಚನೆಯ ಪ್ರಕರಣ ಏನಿದೆಯಲ್ಲ, ಈ ವಂಚನೆ ಮಾಡುವಂತ ಹೊತ್ತಿನಲ್ಲಿ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರ ತಂಗಿ ನಾನು ಅಂತ ಹೇಳ್ಕೊಂಡು ವಂಚನೆಯನ್ನ ಮಾಡಿದ್ದಾರೆ aishwarya gowda. ವಾರಾಹಿ ಜ್ಯುವೆಲರ್ಸ್ ನಿಂದ ಒಂಬತ್ತು ಕೋಟಿ ಗೋಲ್ಡ್ ಅನ್ನ ಖರೀದಿಸಿ ವಂಚನೆಯನ್ನ ಮಾಡಿದಾಳೆ ಬಂಗಾರಿ. ಸದ್ಯ ಚಂದ್ರಲೇಔಟ್ ಠಾಣೆಗೆ ವಿಚಾರಣೆಗೆ ಬಂದಂತ ಹೊತ್ನಲ್ಲಿ ಅರೆಸ್ಟ್ ಆಗಿದ್ರು ಐಶ್ವರ್ಯ ಹಾಗೂ ಪತಿ ಹರೀಶ್. ಈಗ ಖಾಕಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ನೀಡಿದೆ.
ಚಂದ್ರ ಲೇಔಟ್ನ ಪೊಲೀಸರು ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಇನ್ನು ಹೆಚ್ಚಿನ ತನಿಖೆಗಾಗಿ ಪೊಲೀಸ್ ಕಸ್ಟಡಿಗೆ ನೀಡುವಂತೆ ಕೋರ್ಟ್ನಲ್ಲಿ ಮನವಿ ಮಾಡಿದ್ರು. ಇದೇ ವಿಚಾರವಾಗಿ ಕೋರ್ಟ್ ಮಹತ್ವದ ಆದೇಶವನ್ನ ನೀಡಿದೆ. ಎಂಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶವನ್ನ ನೀಡಿದೆ. ಬರೋಬ್ಬರಿ ಹದಿನಾಲ್ಕು ಕೆಜಿ ಚಿನ್ನ ವಂಚನೆಯ ಕೇಸಲ್ಲಿ ತಗಲಾಕೊಂಡಿರೋದು aishwarya gowda. ಅದರಲ್ಲೂ ಕೂಡ ವಿಭಿನ್ನ ವಿಭಿನ್ನವಾಗಿ ಯಾಮಾರಿಸಿ ಡಿ ಕೆ ಸುರೇಶ್ ಅವರ ತಂಗಿ ಅನ್ನೋದಾಗಿ ಕತೆ ಕಟ್ಕೊಂಡು ಹೇಳ್ಕೊಂಡು ಚಿನ್ನವನ್ನ ವಂಚಿಸಿದ್ದಾರೆ. ವಾರಾಹಿ ಜ್ಯುವೆಲರ್ಸ್ ನಿಂದ ಒಂಬತ್ತು ಕೋಟಿ ರೂಪಾಯಿ ಗೋಲ್ಡ್ ಅನ್ನ ಖರೀದಿಸಿರುವಂತಹ ವಂಚನೆಯ ಪ್ರಕರಣ ಇದು. ಸದ್ಯ ಈಗ ಕೋರ್ಟ್ ಎಂಟು ದಿನಗಳ ಕಾಲ ಖಾಕಿ ಕಸ್ಟಡಿಗೆ ನೀಡಿ ಆದೇಶವನ್ನ ನೀಡಿದೆ.